ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ ಹತ್ತೊಂಬತ್ತು. ಕತ್ತಲಲ್ಲೇ ಅವನ ಬಲಗೈ ಅವಳ ಮುಂಗೈಯನ್ನು ಅರಸಿ ಅವಳ ಕೈಯನ್ನು ಮೃದುವಾಗಿ ಸವರಿತು. ಅವನಿಯ ಮೈಯಲ್ಲಿ ಮಿಂಚೊಂದು ಮೂಡಿ ಮಾಯವಾದಂತಾಯಿತು. ಅವಳು ಅವನ ಕೈಯನ್ನು ಬಿಡಿಸಿಕೊಳ್ಳಲು ಯತ್ನಿಸಿದಾಗ ಅವನ ಕೈಬೆರಳುಗಳು ಅವಳ ಬೆರಳುಗಳೊಂದಿಗೆ ಬೆಸೆದುಕೊಂಡವು. ಆ ಬೆಸುಗೆಯಲ್ಲಿದ್ದ ಉದ್ವೇಗ, ಉದ್ರೇಕ, ಒಲವು ಮಾತ್ರವಲ್ಲ. ನಾನು ನಿನ್ನೊಂದಿಗಿದ್ದೇನೆ ಎಂಬ ಭರವಸೆಯೂ ಇತ್ತು. ಅವನಿ ಯಶ್ ಮತ್ತು ಅವನ ಅಕ್ಕನೊಂದಿಗೆ ಸಿನಿಮಾ ನೋಡಲೆಂದು ಥಿಯೇಟರ್ಗೆ ಬಂದಿದ್ದಳು. ಅವಳ ಕಾಲುಗಳಿಗೆ ತೀರಾ ಸಮೀಪವಾಗಿದ್ದ ಅವನ ಕಾಲುಗಳು ಅವಳಿಗೆ ತೆರೆಯ ಮೇಲಿನ ಚಿತ್ರದತ್ತ ಗಮನವಿರದಂತೆ ಮಾಡಿತು. ಯಶ್ಗೆ ಕೂಡ ಫಿಲಂ ನೋಡುವ ಇಂಟರೆಸ್ಟ್ ಇರಲಿಲ್ಲ. ಅವನೂ ಚಿತ್ರ ನೋಡುತ್ತಿರಲಿಲ್ಲ. ಸೀಟಿಗೊರಗಿ ಕಣ್ಮುಚ್ಚಿ ಕಾಲು ಚಾಚಿ ಕುಳಿತಿದ್ದ. ಅದನ್ನು ಗಮನಿಸಿದ ಅವನ ಅಕ್ಕ ಹೇಳಿದಳು, ಫಿಲಂ ನೋಡದೆ ತುಂಬಾ ದಿನ ಆಯ್ತು, ಹೋಗೋಣ ಅಂತ ಹೇಳಿದವನು. ನೀನು? ಈಗ ನಿಂಗೆ ನೋಡೋಕೆ ಇಂಟರೆಸ್ಟ್ ಇಲ್ವಾ? ತಮ್ಮನನ್ನು ಪ್ರಶ್ನಿಸಿದಳು. ಇಲ್ಲಮ್ಮ, ಇಂತಹ ಅಳುಮುಂಜಿ ಚಿತ್ರಗಳನ್ನು ನೋಡೋಕೆ ನಂಗಂತೂ ಇಂಟರೆಸ್ಟ್ ಇಲ್ಲ. ನಾನು ಆರಾಮವಾಗಿ ಮಲಗಿ ನಿದ್ದೆ ಮಾಡ್ತೀನಿ. ಫಿಲಂ ಮುಗಿದಾಗ ನನ್ನನ್ನ ಎಬ್ಬಿಸಿಬಿಡು ಅಕ್ಕನ ಬಳಿ ಹೇಳಿದ ಯಶ್. ಈ ಚೆಂದಕ್ಕೆ ಇಲ್ಲಿಗ್ಯಾಕೆ ಬರ್ಬೇಕಾಗಿತ್ತು? ಮಲಗಿ ನಿದ್ದೆ ಮಾಡೋಕೆ ಮನೆಗಿಂತ ಪ್ರಶಸ್ತವಾದ ಜಾಗ ಬೇರೊಂದಿಲ್ಲ. ದುಡ್ಡು ಹೋಯ್ತು. ಈ ಉಸಿರುಕಟ್ಟುವ ವಾತಾವರಣದಲ್ಲಿ ಚೇರ್ನಲ್ಲಿ ಕುಳಿತು ಅದುಹೇಗೆ ನಿದ್ದೆ ಮಾಡ್ತೀಯೋ ನೀನು? ನಂಗಂತೂ ಶಿಕ್ಷೆ ಅನಿಸುತ್ತಪ್ಪ ಅಚ್ಚರಿಯಿಂದಲೇ ತಮ್ಮನನ್ನು ಪ್ರಶ್ನಿಸಿದಳು. ಯಶ್ ಅರೆಕಣ್ಣು ತೆರೆದು ಅವಳತ್ತ ನೋಡಿ ಕಿರುನಕ್ಕ. ಅವನ ಕೈ ತನ್ನ ಸೀಟಿನ ಪಕ್ಕದಲ್ಲಿದ್ದ ಅವನಿಯ ಕೈಯತ್ತ ಸರಿಯಿತು. ಕತ್ತಲಲ್ಲೇ ಅವನ ಬಲಗೈ ಅವಳ ಮುಂಗೈಯನ್ನು ಅರಸಿ ಅವಳ ಕೈಯನ್ನು ಮೃದುವಾಗಿ ಸವರಿತು. ಅದರ ಮೃದುತ್ವದ ಅನುಭವವಾದಾಗ ಮೆಲ್ಲನೆ ಅದುಮಿದ. ಅವನಿಯ ಮೈಯಲ್ಲಿ ಮಿಂಚೊಂದು ಮೂಡಿದಂತಾಯಿತು. ಅವಳು ಅವನ ಕೈಯನ್ನು ಬಿಡಿಸಿಕೊಳ್ಳಲು ಯತ್ನಿಸಿದಾಗ ಅವನ ಕೈಬೆರಳುಗಳು ಅವಳ ಬೆರಳುಗಳೊಂದಿಗೆ ಬೆಸೆದುಕೊಂಡವು. ಆ ಬೆಸುಗೆಯಲ್ಲಿದ್ದ ಉದ್ರೇಕ, ಉದ್ವೇಗ, ಒಲವು ಮಾತ್ರವಲ್ಲ. ನಾನು ಯಾವಾಗಲೂ ನಿನ್ನೊಂದಿಗಿರುತ್ತೇನೆ ಎಂಬ ಭರವಸೆ ಅವಳನ್ನು ಅಧೀರಳನ್ನಾಗಿ ಮಾಡಿತು. ಅವಳು ಮತ್ತೆ ಕೈ ಬಿಡಿಸಿಕೊಳ್ಳಲೆತ್ನಿಸಲಿಲ್ಲ. ಅವಳು ಸೀಟಿಗೆ ಒರಗಿ ಕುಳಿತಳು. ಶಾಸ್ತ್ರಕ್ಕೆ ಅವಳ ಕಣ್ಣುಗಳು ಪರದೆಯ ಮೇಲೆ ನೆಟ್ಟಿದ್ದವು. ಆದರೆ ಮನಸ್ಸು ಪಕ್ಕದಲ್ಲಿ ಕುಳಿತವನ ಸುತ್ತ ಸುತ್ತುತ್ತಿತ್ತು. ಯಶ್ ನಿದ್ದೆ ಮಾಡುತ್ತೇನೆ ಎಂದರೂ ಅವನು ನಿದ್ದೆ ಮಾಡುತ್ತಿರಲಿಲ್ಲ. ಕಣ್ಮುಚ್ಚಿಯೇ ಇದ್ದರೂ ಅವನ ತುಟಿಯಂಚಿನಲ್ಲಿ ಕಿರುನಗುವಿತ್ತು. ಅವನ ಕೈಬೆರಳುಗಳು ಅವಳ ಬೆರಳುಗಳೊಡನೆ ಆಡುತ್ತಾ ಇದ್ದವು. ಸಿನಿಮಾ ನೋಡುವ ಮಧ್ಯೆ ಅವನ ಅಕ್ಕ ಏನೋ ಹೇಳಿದಾಗ ಅವನು ಪಕ್ಕನೆ ತನ್ನ ಕೈ ಹಿಂದೆ ತೆಗೆದುಕೊಂಡಿದ್ದ. ನೆಟ್ಟಗೆ ಕೂತವನು, ಏನ್ ಹೇಳ್ದೆ? ನಂಗೆ ಕೇಳಿರ್ಲಿಲ್ಲ. ನಾನು ನಿದ್ದೆ ಮಾಡ್ತಾ ಇದ್ದೆ ಎಂದು ಅಕ್ಕನ ಬಳಿ ಹೇಳಿದಾಗ ತೇಜು ಅವನ ಕಡೆ ನೋಡಿ ಮುಖ ಸೊಟ್ಟಗೆ ಮಾಡಿ ನಕ್ಕಳು. ಅಕ್ಕಪಕ್ಕದ ಸೀಟ್ನವರೆಲ್ಲ ನಿನ್ನನ್ನೇ ನೋಡ್ತಾರೆ. ಯಾರಪ್ಪಾ ಈ ಕುಂಭಕರ್ಣ, ಮನೆಯಲ್ಲಿ ನಿದ್ದೆ ಮಾಡೋಕೆ ಜಾಗ ಇಲ್ಲದೆ ಇಲ್ಲಿ ಬಂದು ಮಲ್ಕೊಂಡಿದ್ದಾನೆ ಅಂತ. ಎಂದು ತಮ್ಮನನ್ನು ಹಂಗಿಸಿದಳು ತೇಜು. ಅವರು ಹಾಗಂದ್ರಾ? ನನಗೇನೂ ಕೇಳಿಸಿಲ್ವೇ? ನಿದ್ದೆ ಮಾಡೋದು ತಪ್ಪೇನು? ನಾನು ಪಿಕ್ಚರ್ ನೋಡ್ಬೇಕು ಅಂತ ಬಂದೆ. ಆದ್ರೆ ಇಲ್ಲಿ ಬಂದ್ಮೇಲೆ ಪಿಕ್ಚರ್ ಚೆನ್ನಾಗಿ ಇಲ್ದೇ ಇದ್ರೆ, ನಂಗೆ ಇಷ್ಟ ಆಗ್ದೇ ಇದ್ರೆ ಇನ್ನೇನ್ ಮಾಡ್ಬೇಕು? ನಿನ್ನ ಹಾಗೆ ಹರಟೆ ಹೊಡೀತಾ ಅಕ್ಕಪಕ್ಕದವರಿಗೆ ಡಿಸ್ಟರ್ಬ್ ಮಾಡ್ಬೇಕಾ? ಅದರ ಬದ್ಲು ಹಾಯಾಗಿ ನಿದ್ದೆ ಮಾಡ್ತಾ ಇದೀನಪ್ಪ. ಅದರಿಂದ ಯಾರಿಗೂ ನಷ್ಟ ಇಲ್ಲ ಯಶ್ ಹೇಳಿದಾಗ ಅವಳು ತಿರುಗಿದಳು. ಫಿಲಂ ಇಷ್ಟ ಇಲ್ಲ ಅಂದ್ರೆ ಫೋನಲ್ಲಿ ಏನಾದ್ರೂ ನೋಡೋದ್ಬಿಟ್ಟು ಆರಾಮವಾಗಿ ಕಾಲು ಚಾಚಿ ಮಲಗಿ ನಿದ್ದೆ ಮಾಡ್ತಾ ಇದ್ದೀಯಲ್ಲ. ನೋಡಿ ಅನಿ, ಇಷ್ಟು ನಾಚಿಕೆ ಇಲ್ಲದೆ ಇರೋರನ್ನ ನೀವೇನಾದ್ರೂ ನೋಡಿದ್ದೀರಾ? ಅವನಿ ಮುಗುಳ್ನಕ್ಕಳು. ಆದರೆ ಅವನತ್ತ ನೋಡುವ ಧೈರ್ಯ ಮಾಡಲಿಲ್ಲ. ಅವನ ಕಣ್ಣು ತನ್ನ ಮೇಲಿರುವುದು ಅವಳಿಗೆ ತಿಳಿದಿತ್ತು. ಮತ್ತೆ ತೇಜು ಪರದೆಯತ್ತ ದೃಷ್ಟಿ ನೆಟ್ಟಳು. ಯಶ್ ಮತ್ತೆ ಅವನಿಯತ್ತ ಬಾಗಿ ಅವಳಿಗೆ ಮಾತ್ರ ಕೇಳಿಸುವಂತೆ ಪಿಸುಗುಟ್ಟಿದ. ನಾನು ನಾಚಿಕೆಯಿಲ್ಲದೋನಾ? ನಿಮಗೂ ಹಾಗೆ ಅನಿಸುತ್ತಾ? ಅನಿ ಮೆಲ್ಲನೆ ಉಸುರಿದಳು. ಶ್ಯೂರ್ಲಿ. ಅವನು ಯಾಕ್ರೀ ಹಾಗೆ ಹೇಳ್ತೀರಾ? ನಾನೇನಂತಹ ಕೆಲಸ ಮಾಡಿದೀನಿ? ಅವನ ಕೈಗಳು ಅವಳ ಕೈಗಳನ್ನು ಅರಸಿದಾಗ ಅವಳು ದೂರ ಸರಿದು ಕುಳಿತಳು. ಪಿಕ್ಚರ್ ಮುಗಿದು ಹೊರಟಾಗ thanks ಸಿನಿಮಾಕ್ಕೆ ಮತ್ತು ತಿಂಡಿ ಕೊಡಿಸಿದ್ದಕ್ಕೆ. ಅವನಿಗೆ ಕೃತಜ್ಞತೆಗಳನ್ನರ್ಪಿಸಿದಳು ಅನಿ. ಭಾನುವಾರ ರಾತ್ರಿ ತಾನು ಬರುವುದಾಗಿ ಮಮತಾ ತಿಳಿಸಿದ್ದರಿಂದ ಭಾನುವಾರ ಸಂಜೆ ಅವಳು ತೇಜು ಮನೆಯಿಂದ ತನ್ನ ಮನೆಗೆ ಹಿಂದಿರುಗಿದ್ದಳು. ಯಶ್ ಮತ್ತು ಅವನ ಅಕ್ಕನ ಜೊತೆ ಸಿನಿಮಾಕ್ಕೆ ಹೋಗಿದ್ದು, ತೇಜು ಅವರ ಮನೆಯಲ್ಲಿದ್ದಿದ್ದು ಅವಳ ಮನಸ್ಸಿಗೆ ತುಸು ನೆಮ್ಮದಿಯನ್ನು ನೀಡಿತ್ತು. ಮನಸ್ಸು ಪ್ರಫುಲ್ಲವಾಗಿತ್ತು. ಯಶ್ ಇಂದು ಸಂಜೆ ಅವರನ್ನು ಮನೆಗೆ ಬಿಟ್ಟು ಹೋಗಿದ್ದ. ಮಾತ್ರವಲ್ಲ, ಹೋಗುವ ಮೊದಲು ಅವಳಿಗೆ ಕೆಲವು ಸಲಹೆ ಸೂಚನೆಗಳನ್ನು ನೀಡುವುದನ್ನು ಮರೆಯಲಿಲ್ಲ. ಅವಳು ಮನೆಗೆ ಬಂದು ಅರ್ಧ ಗಂಟೆಯಾದಾಗ ಮಮತಾ ಅವರು ಬಂದಿದ್ದರು. ರಮಾನಂದ್ ಅವರ ಕಾರು ಗೇಟಿನ ಬಳಿ ನಿಂತಿತ್ತು. ಇಂದವರು ಇಳಿದು ಮನೆಯೊಳಗೆ ಬಂದಿರಲಿಲ್ಲ. ಅಲ್ಲಿಂದಲೇ ಬೀಳ್ಕೊಂಡಿದ್ದರು. ಆದರೆ ಅವರು ಬರುವಾಗ ಒಂದು ಆಘಾತಕಾರಿ ಸುದ್ದಿಯನ್ನು ಹೊತ್ತು ತಂದಿದ್ದರು. ಅನಿಗೆ ಅದು ಆಘಾತಕಾರಿ ಸುದ್ದಿಯಾದರೆ ಮಮತಾಗೆ ಅತ್ಯಂತ ಖುಷಿಯ ಸಂಗತಿಯಾಗಿತ್ತು. ಅವರು ರಮಾನಂದ್ ಅವರನ್ನು ಮದುವೆಯಾಗಲಿದ್ದರು. ಆ ವಿಷಯ ತಿಳಿದು ಅವಳಿಗೆ ತುಂಬಾ ಆಘಾತವಾಗಿತ್ತು. ಇದುವರೆಗೂ ಬೇರೆಯವರ ಬಾಯಿಯಿಂದ ಮಾತು ಕೇಳುತ್ತಿದ್ದಳು ಅನಿ. ಆದರೆ ಇಂದು ಸ್ವತಃ ತನ್ನ ತಾಯಿಯ ಬಾಯಿಂದಲೇ ಆ ಮಾತು ಕೇಳಿದಾಗ ಅನಿಗೆ ಸಹಿಸಲಾಗಲಿಲ್ಲ. ಅಮ್ಮ, ಈ ವಯಸ್ಸಲ್ಲಿ ನೀನು ಎರಡನೇ ಮದುವೆ ಆಗ್ತಿರೋದು ತಪ್ಪು ಅಂತ ನಾನು ಹೇಳ್ತಾ ಇರೋದಲ್ಲ. ಆದರೆ ಈಗಾಗಲೇ ಮದುವೆಯಾಗಿ ಎರಡು ಮಕ್ಕಳ ತಂದೆ ಆಗಿರೋ ರಮಾನಂದ್ ಅಂಕಲ್ಗೆ ಮೊದಲ ಪತ್ನಿ ಜೀವಂತವಾಗಿದ್ದಾರೆ. ಮಾತ್ರ ಅಲ್ಲ, ಅವರಿಗೆ ಡೈವೋರ್ಸ್ ಕೂಡ ಕೊಟ್ಟಿಲ್ಲ. ಇದು ಕಾನೂನು ಪ್ರಕಾರ ತಪ್ಪಲ್ವಾ? ಇದರ ಪರಿಣಾಮ ಏನಾಗುತ್ತೆ ಅಂತ ನೀನು ಯೋಚನೆ ಮಾಡಿದ್ದೀಯಾ? ಅಮ್ಮ, ನೀನು ತುಂಬ ದೊಡ್ಡ ತಪ್ಪು ಮಾಡ್ತಾ ಇದ್ದೀಯಾ. ನೀನು ಮಾಡ್ತಾ ಇರೋ ತಪ್ಪಿನಿಂದಾಗಿ ನೀನು ಒಬ್ಬಳೇ ಅಲ್ಲ, ನಾನೂ ಅನುಭವಿಸಬೇಕಾಗುತ್ತದೆ. ತನ್ನ ಮನದಲ್ಲಿದ್ದ ಸಂಶಯವನ್ನು ತಾಯಿಯ ಮುಂದೆ ಇಟ್ಟಿದ್ದಳು ಅನಿ. ಆದರೆ ಮಮತಾ ಅವರಿಗೆ ಆ ಚಿಂತೆಯೇ ಇರಲಿಲ್ಲ. ಹಾಗೆಲ್ಲ ಏನೂ ಇಲ್ವೇ, ನೀನು ಹೇಳಿರುವ ವಿಷಯವನ್ನ ರಮಾನಂದ್ಗೆ ಹೇಳಿದೀನಿ. ಅವರು ಅವರ ಮೊದಲ ಪತ್ನಿ, ಮಕ್ಕಳ ಬಳಿ ಮಾತುಕತೆ ಮಾಡಿದ್ದಾರೆ. ಅವರಿಗೆ ಆಸ್ತಿಯಲ್ಲಿ ಪಾಲು ಕೊಟ್ಟು, ಮೇಂಟೆನೆನ್ಸ್ ಖರ್ಚಿಗೆ ದುಡ್ಡು ಕೊಟ್ಟು ಮೊದಲ ಪತ್ನಿಯಿಂದ ಡೈವೋರ್ಸ್ ತಗೋತಾರಂತೆ. ಮ್ಯೂಚುವಲ್ ಕನ್ಸೆಂಟ್ ಮೇಲೆ ಡೈವೋರ್ಸ್ ಬೇಗ ಸಿಗುತ್ತಂತೆ. ಅದಕ್ಕಿರೋ ಎಲ್ಲ ಏರ್ಪಾಡು ಮಾಡಿದೀನಿ ಅಂತ ರಮಾನಂದ್ ಹೇಳಿದ್ದಾರೆ. ಇನ್ನು ಹದಿನೈದು ದಿವಸಕ್ಕೆ ನಮ್ಮ ಮದುವೆ. ನೀನು ಅಪ್ಪ ಇಲ್ಲ ಅಂತ ತುಂಬ ಬೇಜಾರು ಮಾಡ್ಕೋತಾ ಇದ್ದೀಯಲ್ಲ, ನಿಂಗೆ ಅಪ್ಪ ಸಿಕ್ಕಿದ ಹಾಗೆ ಆಗುತ್ತೆ. ಮುಂದೆ ನಿನ್ನ ಮದುವೆಯ ಸಂದರ್ಭದಲ್ಲಿ ಧಾರೆ ಎರೆದು ಕೊಡೋಕೆ ನಿನ್ನ ಬಯಾಲಜಿಕಲ್ ಫಾದರ್ನ ಕರೆಯೋಕೆ ನಂಗೆ ಮನಸ್ಸೇ ಇರಲಿಲ್ಲ. ಸದ್ಯ ದೇವರೇ ನನ್ನನ್ನ ಆ ಕಷ್ಟದಿಂದ ಪಾರು ಮಾಡಿದಾನೆ ಅಂದ್ಕೊಂಡಿದೀನಿ. ತಾಯಿಯ ಮಾತು ಕೇಳಿ ಅನಿಗೆ ತಲೆ ಚಚ್ಚಿಕೊಳ್ಳಬೇಕೆನಿಸಿತು.
ಮಮತಾಗೆ ಇಂದು ತುಂಬಾ ಸುಸ್ತಾಗಿತ್ತು. ಅಡುಗೆ ಮಾಡುವ ಮೂಡ್ ಇರಲಿಲ್ಲ. ರಾತ್ರಿಗೆ ಅಡುಗೆ ಮಾಡಿದ್ಯೋ ಅಥವಾ ನಾನೇ ಮಾಡ್ಬೇಕೋ? ತಾಯಿ ಕೇಳಿದಾಗ, ನಾನು ನನ್ನ ಫ್ರೆಂಡ್ ಮನೆಯಿಂದ ಈಗ್ತಾನೆ ಬಂದೆ. ಅಲ್ಲಿ ಸಂಜೆ ತಿಂಡಿ ತಿಂದು ಕೊಂಡು ಬಂದಿದ್ದೀನಿ. ನಂಗೇನೂ ಬೇಡ. ಅವಳು ಹಿಂದಿನ ದಿನ ಗೆಳತಿಯ ಮನೆಗೆ ಹೋಗುತ್ತೇನೆಂದು ಹೇಳಿದ್ದಳು. ಯಶ್ನ ಅಕ್ಕನ ಮನೆಗೆ ಹೋಗುತ್ತಿರುವುದಾಗಿ ತಿಳಿಸಿರಲಿಲ್ಲ. ತಾಯಿಯ ಮದುವೆಯ ವಿಚಾರ ತಿಳಿದ ಬಳಿಕ ಅವಳಿಗೆ ತುಂಬಾ ಬೇಸರವಾಗಿತ್ತು. ಮಮತಾಗೆ ಹೊಟ್ಟೆ ಸ್ವಲ್ಪ ಅಪ್ಸೆಟ್ ಆಗಿತ್ತು. ಅವರಿಗೀಗ ಮನೆ ಊಟ ಬೇಕು ಎನಿಸಿತ್ತು. ಯಾವಾಗಲೂ ಅವರು ಹೊರಗೆ ಹೋಗಿ ಬಂದಾಗ ಮಗಳು ಅಡುಗೆ ಮಾಡಿ ಕೊಡುತ್ತಿದ್ದಳು. ಆದರೆ ಇಂದು ಪರಿಸ್ಥಿತಿ ಭಿನ್ನವಾಗಿತ್ತು. ಅನಿಗೆ ಒಮ್ಮೆ ಮಲಗಿದರೆ ಸಾಕಾಗಿತ್ತು. ಬೇರೇನೂ ಬೇಕಿರಲಿಲ್ಲ. ಅವಳು ಮುಸುಕು ಬೀರಿ ಮಲಗಿದಾಗ, ಹಾಲು ಕಾಯಿಸಿ ಕೊಡ್ತೀನಿ. ಅದನ್ನ ಕುಡಿದು ಮಲಕ್ಕೋ. ಎರಡು ದಿನದಿಂದ ತಿರುಗಾಡಿ ತುಂಬಾ ಸುಸ್ತಾಗಿ ಬಂದಿದ್ದೀನಿ. ಈಗ ಇಲ್ಲಿ ನೋಡಿದ್ರೆ ಪುಟ್ಟ ಮಕ್ಕಳ ಹಾಗೆ ನೀನು ಹಠ ಮಾಡ್ತಾ ಇದ್ದೀಯಲ್ಲ, ಏನಾಗಿದೆ ನಿಂಗೆ? ತುಸು ಕೋಪದಿಂದಲೇ ಮಗಳ ಬಳಿ ಹೇಳಿದರು ಮಮತಾ. ಇದುವರೆಗೂ ಮಗಳು ಇದ್ದಾಳಾ ಸತ್ತಿದ್ದಾಳಾ ಎಂಬ ಬಗ್ಗೆ ಯೋಚನೆಯೇ ಇಲ್ಲದ ತಾಯಿಗೆ ಈಗಲ್ಲ ತನ್ನ ನೆನಪಾಗಿದ್ದು. ಮೊದಲೇ ತಾಯಿಯ ಮೇಲೆ ಅಸಮಾಧಾನವಿದ್ದ ಅನಿ ರೇಗಿದಳು. ನಂಗೆ ಹಾಲು ಗೀಲು ಏನೂ ಬೇಡ. ನಿನ್ಹತ್ರ ಉಪಚಾರ ಮಾಡು ಅಂತ ನಾನು ಹೇಳಿಲ್ಲ. ರೋಷದಿಂದ ಅವಳಿಗೆ ಕಣ್ಣೀರು ಉಕ್ಕಿ ಬಂದಿತ್ತು. ಮಲಗಿದರೂ ಅವಳಿಗೆ ಬೇಗ ನಿದ್ದೆ ಹತ್ತಿರಲಿಲ್ಲ. ತಾಯಿ ಅಡುಗೆ ಕೋಣೆಯಲ್ಲಿ ಏನೋ ಕೆಲಸ ಮಾಡುತ್ತಿದ್ದರು. ಯಶ್ ಮತ್ತು ತನ್ನ ಸಂಬಂಧ ಮುಗಿದೇ ಹೋಯಿತು ಎಂದುಕೊಂಡಾಗ ಅವನು ಮತ್ತೆ ಅವಳನ್ನು ಅರಸಿ ಬಂದಿದ್ದ. ಮಾತ್ರವಲ್ಲ ಭರವಸೆಯನ್ನೂ ನೀಡಿದ್ದ. ಆದರೆ ಈಗ ತನ್ನ ತಾಯಿ ಮಾಡುತ್ತಿರುವ ಕೆಲಸ ಅವನಿಗೇನಾದರೂ ಗೊತ್ತಾದರೆ ಅವನ ಮನೆಯವರು ತನ್ನನ್ನು ಒಪ್ಪಿಕೊಳ್ಳುವರೇ? ಈಗ ತುಂಬಾ ಆತ್ಮೀಯವಾಗಿ ತನ್ನೊಂದಿಗೆ ಮಾತಾಡುತ್ತಿರುವ ಅವನ ಅಕ್ಕ ಮುಂದೆಯೂ ಈ ರೀತಿ ವರ್ತಿಸುವರೇ? ಯೋಚಿಸುತ್ತಾ ಅತ್ತಿತ್ತ ಹೊರಳಾಡುತ್ತಾ ರಾತ್ರಿ ಕಳೆದಿದ್ದಳು ಅನಿ. ಮಗಳು ನಿದ್ದೆ ಮಾಡದ್ದು ಕಂಡು ಮಮತಾ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದರು. ಮಾತ್ರವಲ್ಲ ಅವಳ ಮೇಲೆ ರೇಗಿದರು. ನಿಂಗೆ ನಿದ್ದೆ ಬರಲ್ಲ ಅಂದ್ರೆ ಸುಮ್ಮನೆ ಮಲಕ್ಕೋಬಾರ್ದಾ? ನಂಗ್ಯಾಕೆ ತೊಂದರೆ ಕೊಡ್ತೀಯಾ? ನಾನಿರುವುದೇ ನಿಂಗೆ ದೊಡ್ಡ ತೊಂದರೆ ಆಗಿರೋದು. ನನ್ನನ್ನೇ ನಿವಾರಿಸಿಬಿಡು. ಆಗ ನಿಂಗೆ ಯಾವ ಪ್ರಾಬ್ಲಮ್ಮೂ ಇರಲ್ಲ. ತಾಯಿಯ ಮೇಲೆ ರೇಗಿ ನುಡಿದಾಗ, ನಿಂಗೆ ಮೂಗಿನ ತುದಿಯಲ್ಲಿ ಕೋಪ. ಹಿರಿಯರ ಹತ್ತಿರ ಹೇಗೆ ಮಾತಾಡ್ಬೇಕು ಅಂತಾನೆ ಗೊತ್ತಿಲ್ಲ. ನಿನ್ಹತ್ರ ಮಾತಾಡ್ತಾ ಇದ್ದೀನಲ್ಲ, ನಂಗೇ ಬುದ್ಧಿಯಿಲ್ಲ. ಎಂದು ಹೇಳಿ ಸುಮ್ಮನಾದರು ಮಮತಾ. ಮದುವೆಗೆಂದು ಬಟ್ಟೆ ಒಡವೆಗಳ ಖರೀದಿ ನಡೆದಿತ್ತು. ಅವಳ ಗೆಳತಿ ಮಾಯಾಳ ಎಂಗೇಜ್ಮೆಂಟ್ ಪಾರ್ಟಿಗೆ ಹೋಗಿದ್ದಳು ಅನಿ. ಅವಳ ಗೆಳತಿಯರೆಲ್ಲರೂ ಅಲ್ಲಿಗೆ ಬಂದಿದ್ದರು. ಪಾರ್ಟಿ ತುಂಬಾ ಅದ್ದೂರಿಯಾಗಿ ನಡೆದಿತ್ತು. ಗೆಳತಿಯರೆಲ್ಲರೂ ಅವರಿಬ್ಬರನ್ನು ತುಂಬಾ ರೇಗಿಸುತ್ತಿದ್ದರು. ಹಾಡು, ಡ್ಯಾನ್ಸು ಎಂದು ಹುಚ್ಚೆದ್ದು ಕುಣಿಯುತ್ತಿದ್ದರು. ಅನಿ ಅಲ್ಲಿಂದ ಹೊರಟಾಗ ಮಾಯಾ ಅವಳನ್ನು ತಡೆದು ಹೇಳಿದಳು. ನೀನೀಗ ಮನೆಗೆ ಹೇಗೆ ಹೋಗ್ತೀಯಾ? ನಮ್ಮಣ್ಣ ಯಾರನ್ನೋ ಮೀಟ್ ಮಾಡೋಕೆ ಹೋಗ್ಬೇಕಂತೆ. ನಿಮ್ಮ ಏರಿಯಾದ ಕಡೆನೇ ಹೋಗೋದು. ಇರು, ಅವನ್ಹತ್ರ ಡ್ರಾಪ್ ಮಾಡೋಕೆ ಹೇಳ್ತೀನಿ. ಗೆಳತಿಯ ಬಳಿ ಹೇಳಿದ್ದಳು ಮಾಯಾ. ಅವಳಿಗೂ ನಿರಾಕರಿಸುವ ಮನಸ್ಸಾಗಿರಲಿಲ್ಲ. ಮಾಯಾಳ ಅಣ್ಣ ಅಕ್ಷಯ್ ಜೊತೆ ಬೈಕ್ ನಲ್ಲಿ ಹೊರಟಿದ್ದಳು ಅನಿ. ಅಕ್ಷಯ್ ಮತ್ತು ಅನಿ ಇಬ್ಬರೂ ಬೈಕ್ ನಲ್ಲಿ ಬರುವುದನ್ನು ಅಚಾನಕ್ಕಾಗಿ ಯಶ್ ನೋಡಿ ಬಿಟ್ಟಿದ್ದ. ಅವನಿಗೆ ತನ್ನ ಕಣ್ಣುಗಳನ್ನು ನಂಬಲಾಗುತ್ತಿಲ್ಲ. ಆದರೂ ನಂಬಲೇಬೇಕಾಗಿತ್ತು.
ಅವನಿ ಒಬ್ಬ ಯುವಕನ ಜೊತೆ ಬೈಕ್ನಲ್ಲಿ ಪ್ರಯಾಣ ಮಾಡುತ್ತಿದ್ದಾಳೆಂದರೆ ಅವಳಿಗೊಬ್ಬ ಬಾಯ್ ಫ್ರೆಂಡ್ ಇದ್ದಾನಾ? ಯೋಚಿಸತೊಡಗಿದ ಯಶ್. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.